बातचीत चली है, आखिर को तो उसका निर्णय हाई कमांड लेगी, लेकिन मेरा पर्सनल ओपिनियन है, जो मैं पहले भी कह चुका हूँ, कि हमारे सतीश अन्ना जारकीहोली साहब जो है काफ़ी मेहनती है, काफ़ी मेहनत कर रहे हैं। नॉर्थ कर्नाटका के लिए हमें ज़रूरत है कि एक डिप्टी चीफ मिनिस्टर हो नॉर्थ कर्नाटका के डेवलपमेंट के लिए। ऐसे तो वो पूरे राज्य में काम करते हैं, लेकिन नॉर्थ कर्नाटका से कोई रिप्रेजेंटेशन नहीं है। तो हम ज़रूर पार्टी से रिक्वेस्ट करेंगे, हम हाई कमांड से रिक्वेस्ट करेंगे कि उनको एक डिप्टी चीफ मिनिस्टर करके दीजिए। ऐसे तो हर समुदाय का हक है कि उनको एक पोस्ट मिलना चाहिए। लिंगायत भी पूछ रहे हैं, माइनॉरिटी भी पूछ रहे हैं, तो ये आखिर निर्णय हाई कमांड ही लेना है। तो हर समुदाय को देंगे तो उसमें कुछ खराब भी नहीं है, अच्छा ही है, हर समुदाय को रिप्रेजेंटेशन रहेगा। लेकिन मेरा तो यही है कि नॉर्थ कर्नाटका के लिए, उत्तर कर्नाटक के लिए, जो बैंगलोर से काफ़ी दूर होता है, और यहाँ पे अगर हमारे जो ज़रूरतें जो है हमारे नॉर्थ कर्नाटक के, उत्तर कर्नाटक के, ये सतीश अन्ना जारकीहोली के ज़्यादा कोई दूसरा नहीं जानता है, तो इन्हें दी जाएगा। कि हम पहले भी रिक्वेस्ट की है, एक साल से भी रिक्वेस्ट कर रहे हैं और आज भी रिक्वेस्ट कर रहे हैं।
ಸರ್, ಇವಾಗ ಶಾಸಕರು ಮತ್ತು ಮಂತ್ರಿಗಳು, ತಮ್ಮ ಪಕ್ಷದ ಆಡಳಿತ ಪಕ್ಷ ಶಾಸಕರಾಗಲಿ ಮಂತ್ರಿಗಳಾಗಲಿ ಬೇರೆ ಬೇರೆ ವಿಭಿನ್ನವಾಗಿ ಈ ವಿಷಯವಾಗಿ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ. ಇನ್ನೂ ಅಂಥ ಟೈಮ್ ಬಂದಿಲ್ಲ ಹೈಕಮಾಂಡ್. ಕೆಲವೊಬ್ಬರು ನೇರವಾಗಿ ಕೇಳ್ತಾ ಇದ್ದಾರೆ DCM ಹುದ್ದೆ ಬೇಕಂತ, ಕೆಲವೊಬ್ಬರು ನೇರವಾಗಿ ಇದನ್ನು ನಿರಾಕರಿಸ್ತಾ ಇದ್ದಾರೆ. ಏನು ನಡೆದ ಸರ್ ಪಕ್ಷದಲ್ಲಿ?
ಏನು ಹಂಗೆ ನಡೆದಿಲ್ಲ, ಬೇಡಿಕೆ ಮಾಡೋದು ಏನು ತಪ್ಪಿದೆ?
ಅಲ್ಲ ಸರ್, ವಿಭಿನ್ನ ರೀತಿಯಾಗಿ ಆಗ್ತದೆ.
ಈಗ ನಾ ಸತೀಶ್ ಅನ್ನೋ ಸಲುವಾಗಿ ಬೇಡಿಕೆ ಮಾಡ್ತಾ ಇದ್ದೀನಿ, ನಾ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಏನು ತಪ್ಪಿದೆ ಅದ್ರೊಳಗೆ? ನಮಗೆ ಉತ್ತರ ಕರ್ನಾಟಕಕ್ಕೆ ಸುಧಾರ ಆಗಬಾರ್ದು, ಆಗಬೇಕಲ್ಲ. ಅದ್ರ ಸಲುವಾಗಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಅದ್ರಲ್ಲಿ ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂದರೆ ಹೇಳೋದಿಲ್ಲ. ನಮಗೊಂದು ರಿಕ್ವೆಸ್ಟ್ ಇದೆ ಹೈಕಮಾಂಡ್ಗೆ, ತಾವು ಕೊಡಿ.
ವರಿಷ್ಠ ನಾಯಕ, ತಮ್ಮ ಪಕ್ಷದ ವರಿಷ್ಠ ನಾಯಕರನ್ನು ಹೇಳ್ತಾ ಇದ್ರು DCM ಹುದ್ದೆ ಇವಾಗ ಅವಶ್ಯಕತೆ ಇಲ್ಲ ಅಂತ ಅನ್ನುವಂಥದ್ದು.
ಅವ್ರು ಎಲ್ಲರದ್ದು ಪರ್ಸನಲ್ ಪರ್ಸನಲ್ ಒಪಿನಿಯನ್ ಇದೆ. ಇದು ನನ್ನ ಪರ್ಸನಲ್ ಒಪಿನಿಯನ್ ಇತ್ತು ನೀವು ಕೇಳಿದಂತ. ಅವ್ರ ಪರ್ಸನಲ್ ಒಪಿನಿಯನ್ ಹೆಂಗಿರಬೇಕು?
ಸರ್, ಲಾಸ್ಟ್ ಟೈಮ್ ತಮ್ಮ ಮೈನಾರಿಟಿ ಎಲ್ಲ ಶಾಸಕರು ಹೋಗಿ ಮುಖ್ಯಮಂತ್ರಿಗೆ ಭೇಟಿಯಾಗಿದ್ರಿ, ಏನು ಚರ್ಚೆ ಆಯ್ತು ಸರ್?
ನನಗೆ DCP ಕೊಡೋದಿದ್ರೆ ಇಲ್ಲ. ನಮ್ಮ ಸಮುದಾಯದ ಸ್ವಲ್ಪ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಇತ್ತು, ಸ್ವಲ್ಪ ಮುಖ್ಯಮಂತ್ರಿ ಜೊತೆ ಭೇಟಿ ಆಗಿದ್ದೀವಿ ಅಥವಾ ಟೈಮ್ ತಗೊಂಡು ಅದು ನಮ್ಮ ರಿಕ್ವೈರ್ಮೆಂಟ್ ನಾವು ಮುಂದಿಟ್ಟಿದ್ದೀವಿ. ಆ ಥರದ್ದು ಜಾಸ್ತಿ.
ಸರ್, ಕಾರ್ಯಕರ್ತರಿಗೆ ನಿಗಮ ಮಂಡಳಿಗಳು ಬರಬೇಕಾಗಿತ್ತು. ಬೆಳಗಾವಿಗೆ ಒಂದು ಬರಲಿಲ್ಲ. ಬರೀ ಸೌತ್ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿಬಿಟ್ಟ ನಿಗಮ ಮಂಡಳಿಗಳು. ಇಲ್ಲಿ ನಾಯಕರುಗಳು ಕಾರ್ಯಕರ್ತರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ.
ಇಲ್ಲ, ಕೊಟ್ಟಿದ್ದೇವಲ್ಲ.
ಸರ್, ಮೂರೇ ಮೂರು ಬಂದಿದೆ ಸರ್. ಒಂದು ಸ್ಟೇಟ್ ಲೆವೆಲ್ ಕಾಗೆ ಸಾಹೇಬ್ರಿಗೆ ಬಂತು, ಒಂದು ಬುಡಾಕ್ ಬಂತು, ಒಂದು ಪಂಚ ಗ್ಯಾರಂಟಿಗಳಿಗೆ ಬಂತು. ಇನ್ನೂ ಕೆಲವೊಂದು ಬರ್ಬೇಕು ಸರ್. 5-6 ಸಾವಿರ ಇದ್ರೊಳಗಡೆ.
ಈಗ ಸ್ಟಾರ್ಟ್ ಇದೆ, ಪ್ರಕ್ರಿಯೆ ಸ್ಟಾರ್ಟ್ ಇದೆ. ಈಗ ಬರೀ ಚೇರ್ಮನ್ಸ್ ಮಾಡಿದ್ದಾರೆ, ಈಗ ಡೈರೆಕ್ಟರ್ಸ್ ಮಾಡ್ತಾ ಇದ್ದೀವಿ. ನಮಗೆ ಹೆಸರು ಕೊಟ್ಟು ಕೇಳಿದಾರು, ಅವ್ರ ಹೆಸರು ಕೊಟ್ಟಿದ್ದೇವೆ ಕಾರ್ಯಕರ್ತರು.
sir, जेव्हा कर्नाटकामध्ये सरकार स्थापन झालं तेव्हा सिद्धरामय्या आणि डी.के.
Thank you sir.
शिवकुमार यांच्यामध्ये करार झाला होता की अडीच अडीच वर्षे मुख्यमंत्री, उपमुख्यमंत्री. मग आताच उपमुख्यमंत्री सुद्धा पदासाठी तीन जणांची हे म्हणजे याच्यामध्ये मागे सिद्धरामय्या यांची खेळी आहे का, की डी.के. शिवकुमार यांच्या मनामध्ये काय चाललं?
असं काय नाही आहे. आणि कुठं हे सांगितले नव्हते की अडीच अडीच वर्ष म्हणून. हे एक प्रेस रिपोर्ट आणि प्रेसमध्ये आला होता. पार्टी तर केव्हा सांगितलेलं नाही आहे की अडीच अडीच वर्ष आहे म्हणून. पार्टीचा केव्हा आदेश किंवा निर्णय झालेला नाही आहे, काय पण झालेला नाही. एक स्पेक्युलेशन आहे की त्यावेळेस दिल्लीला गेले होते आणि अडीच वर्ष हे करणार, त्याने अडीच वर्ष हे करणार, असं काय पण नाही आहे. त्याची काय असं मला तर काय पण कल्पना नाही.
ಸರ್, ಆದ್ರೆ ಮುಖ್ಯಮಂತ್ರಿ ಮತ್ತು DCM ಅವ್ರದ್ದು ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಏನೋ ಒಂದು ಅಗ್ರಿಮೆಂಟ್ ಆಗಿದೆ, ಒಂದು ಮೌಖಿಕ ಅಗ್ರಿಮೆಂಟ್ ಆಗಿದೆ ಅನ್ನೋದು ಒಂದು ಗೊತ್ತಾಗುತ್ತೆ.
ಅವರು ಬಾಡಿ ಲ್ಯಾಂಗ್ವೇಜ್ ನೋಡಿದಂದ್ರೆ ಅವ್ರದ್ದು ಬೆಸ್ಟ್ ಆಫ್ ಫ್ರೆಂಡ್ಸ್ ಅದಾರ. ಈಗ ನಿನ್ನೆ ಡೆಲ್ಲಿಗೆ ಕೂಡ ಹೋಗಿದ್ದಾರೆ, ಈಗ ಕೂಡ ಬರ್ತಾರೆ. ಏನ್ ಡಿಫ್ರೆನ್ಸ್ ಒಪಿನಿಯನ್ ಇದೆ? ಅವ್ರು ಕೂಡ ಅದಾರು, ನಾವು ಡಿಫ್ರೆನ್ಸ್ ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇದ್ದೇವೆ.
Thank you. ಇಲ್ಲ ಸರ್, ಅದಕ್ಕೂ ಒಂಥರ.